Malavali Naganna ಅವರು ನಮಗೆಲ್ರಿಗೂ ತಂದೆ ತಾಯಿ, ವಾಲಂಟಿಯರ್ಸ್ಗೆ ತಂದೆ ತಾಯಿ ಸಮಾನ ನೋಡ್ಕೋತಾ ಇದ್ದಾರೆ. ಅವ್ರು ತುಂಬ ಚೆನ್ನಾಗಿ ವಾಲಂಟಿಯರ್ ವರ್ಕ್ ಮಾಡ್ತಾ ಇದ್ದಾರೆ. ಅವರಿಗೆ ನಿಮ್ಮ ಆಶೀರ್ವಾದದಿಂದ ಇನ್ನೂ ನಮ್ಮ ಥರ ಬೇಕಾದಷ್ಟು ಜನಕ್ಕೆ ಆಶ್ರಯ ಮಾಡಿ ಸಹಾಯ ಮಾಡೋ ಥರ ಆಗಲಿ. ಅವರೆಲ್ರಿಗೂ ತಂದೆ ತಾಯಿ ಕಡೆ ನೋಡೋ ಥರ ಮಾಡಲಿ ಅಂತ ಆಶೀರ್ವಾದ ಮಾಡಿ ಗುರುಗಳೇ. ನಿಮ್ಮ ಆಶೀರ್ವಾದ ಸಂಪೂರ್ಣ ಬೇಕು ಅವ್ರಿಗೆ. ಅವ್ರಿಗೆ ತುಂಬ ಇದಾಗಿ ಇನ್ನೂ ಚೆನ್ನಾಗಿ 25,000 ಜನಕ್ಕೆ ಸಹಾಯ ಮಾಡೋ ಥರ ಆಗಲಿ. ನಿಮ್ಮ ಆಶೀರ್ವಾದ ಸಂಪೂರ್ಣ ಬೇಕಾಗಿದೆ ಅವರಿಗೆ. ಅವ್ರು ಇನ್ನೂ ಚೆನ್ನಾಗಿ ಮುಂದುವರಿಲಿ ಅಂತೇಳಿ ಆಶೀರ್ವಾದ ಮಾಡಿ ಗುರುಗಳೇ. ನಮಸ್ಕಾರ ಗುರುಗಳೇ.
ಈಗ ತಾಯಿ ಆಶೀರ್ವಾದ, ಗುರುಗಳ ಆಶೀರ್ವಾದ ಇದ್ದರೆ ಖಂಡಿತವಾಗಿ ನೀವು ಹೇಳ್ದಂಗೆ ಆಗುತ್ತೆ ತಾಯಿ. ಇವತ್ತು ಗುರು ಅಂದರೆ ಜಗತ್ತಿಗೆ ಬೇಕಾದಂಥ ಒಂದು ವಸ್ತು. ಅದನ್ನು ಫಾಲೋ ಮಾಡ್ಕೊಂಡು ಏನಾರು ನಾವು ಏನಾರು ತಿದ್ದಿ ಏನಾರು ಹೋದರೆ ಖಂಡಿತವಾಗಿ ಬೇರೆದು ಏನು ಸಿಗ್ತಾನೆ ಹೋದರೂ ಆರೋಗ್ಯ ಸಿಗುತ್ತೆ.
ಹೌದಾ, ಸಿಕ್ಕೇ ಸಿಗತ್ತೆ.
ಭಾಗ್ಯನೂ ಸಿಗುತ್ತೆ. ಇವತ್ತು ದಿವಸ ಸ್ವಾಮೀಜಿಯವರ, ಸಚ್ಚಿದಾನಂದ ಸ್ವಾಮೀಜಿಯವರ ಪಾದಕ್ಕೆ ಅರಿವಾಗಲಿ ಅಂತೇಳಿ ಅವ್ರನ್ನ ನಾವು, ಅವ್ರು ನಮ್ಗೆ, ಅವರು ನಾವೇನು ಮಾಡ್ತಾ ಇಲ್ಲ, ಅವ್ರ ಆಶೀರ್ವಾದದಿಂದನೇ ಇವೆಲ್ಲ ನಾವೆಲ್ಲ ಸೇವೆಯನ್ನು ತಂದೆ ತಾಯಿ ಬಂಧು ಬಳಗ ಹಿರಿಯ ನಾಗರಿಕರನ್ನ ನಾವು ತಂದೆ ತಾಯಿ ಅಂತ ಯಾವ ಭಾವನೆಯಲ್ಲಿ ನಾವು ಮಾಡ್ತೀವೋ ಆ ಭಾವನೆಯಲ್ಲಿ ಮಾಡಿದ್ರೆ ಯಾವ ಮನುಷ್ಯನಿಗೂ ಕಾಯಿಲೆ ಬರೋದಿಲ್ಲ.
ಹೌದು.
ದಯವಿಟ್ಟು ದಯಮಾಡಿ ಎಲ್ಲರೂ ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಈ ತಾಯಿ ನಮಗೆ ಎತ್ತ ತಾಯಿ ನನಗೆ ಒಬ್ಬಳೇ ಆಗಿದ್ರು ಚಿಂತೆ ಇಲ್ಲ. ಇಡೀ ನನ್ನ ಇಂಡಿಯಾದಲ್ಲಿರ್ತಕ್ಕಂಥ ನನ್ನ ತಾಯಿಂದಿರಿಗೆ ನಾನು ಸೇವೆಯನ್ನು ಮಾಡೋಕ್ಕೆ ಕೃತಜ್ಞತೆ ಸಲ್ಲಿಸ್ತೀನಿ. ನಮಸ್ಕಾರ ತಾಯಿ, ನಮಸ್ಕಾರ.
ನಮಸ್ಕಾರ, ನಮಸ್ಕಾರ ನಾಗಣ್ಣ ಅವರೇ, ನಮಸ್ಕಾರ.